ನಮಸ್ಕಾರ. 9ನೇ ತರಗತಿಯ ಮರುಸಿಂಚನ ಸಮಾಜ ವಿಜ್ಞಾನದ ವಿಷಯದ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬುನಾದಿ ಹಂತ ಚಟುವಟಿಕೆ ಹಾಳೆ 18 ಇರುವಂತದ್ದು ನೈಸರ್ಗಿಕ ಸಂಪನ್ಮೂಲ ಸಂರಕ್ಷಣೆ ಅನ್ನೋ ಒಂದು ಚಟುವಟಿಕೆಯಲ್ಲಿರುವಂತದ್ದಾಗಿದೆ. ಈ ಒಂದು ಚಟುವಟಿಕೆಯನ್ನು ಮಾದರಿಯಾಗಿ ಉತ್ತರಿಸುತ್ತಾ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ 18 ಇರುವಂತದ್ದಾಗಿದೆ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇದರಲ್ಲಿ ಚಟುವಟಿಕೆ 1, ನೈಸರ್ಗಿಕ ಸಂಪನ್ಮೂಲಗಳನ್ನು ಗುರುತಿಸಲು ಈ ಒಗಟುಗಳಿಗೆ ಉತ್ತರ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಒಗಟುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಬರಬೇಕಾಗಿರುವಂತದ್ದು. ಮೊದಲನೇ ಒಗಟು ಇರುವಂತದ್ದು, ನಾನಿಲ್ಲದೆ ನೀನು ಒಂದು ಕ್ಷಣವಿಲ್ಲ, ಗಿಡ ಮರ ಪ್ರಾಣಿಗಳಿಗೂ ನಾನು ಬೇಕಲ್ಲ, ನಾನು ಯಾರ ಕಣ್ಣಿಗೂ ಕಾಣೋದಿಲ್ಲ. ಈ ರೀತಿಯಾಗಿರುವಂತಹ ಒಗಟು ಇರುವಂತದ್ದು. ಹಾಗಾದ್ರೆ ನಾನು ಯಾರು ಅನ್ನೋದು ಪ್ರಶ್ನೆ ಇರುವಂತದ್ದಾಗಿದೆ. ಅಂದ್ರೆ ನಾನು ಇರ್ಲಾರ್ದೇನೆ ಒಂದು ಕ್ಷಣ ಸಹ ಇರುವುದಕ್ಕೆ ಸಾಧ್ಯವಿಲ್ಲ. ಎಲ್ಲ ಗಿಡ ಮರ ಪ್ರಾಣಿಗಳಿಗೂ ಸಹ ನಾನು ಬೇಕಾಗಿರುವಂತದ್ದು ಮತ್ತು ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ ಅನ್ನೋ ಒಂದು ಅಂಶ ಇಲ್ಲಿರುವಂತದ್ದು. ಹಾಗಾದ್ರೆ ಯಾರು ಅಂತ ಹೇಳಿದಾಗ ಗಾಳಿಯಾಗಿರುವಂತದ್ದಾಗಿದೆ. ಗಿಡ ಮರ ಪ್ರಾಣಿಗಳಿಗೆಲ್ಲಕ್ಕೂ ಬೇಕಾಗಿರುವಂತದ್ದು ಈ ಗಾಳಿಯಾಗಿರುವಂತದ್ದು ಆಗಿದೆ. ಇನ್ನು ಎರಡನೇದು, ಭೂಮಿಯ ಬಹುಭಾಗ ನಾನೇ ಇರುವೆ, ನಿನ್ನ ಬಾಯಾರಿಕೆ ನಾನು ನೀಗುವೆ, ಗಿಡ ಮರ ಪ್ರಾಣಿಗಳಿಗೆ ತಂಪು ಕೊಡುವೆ. ಬಹಳಷ್ಟು ಭಾಗ, ಭೂಮಿಯ ಬಹಳ ಭಾಗ ಇರುವಂತದ್ದು ಯಾವುದು? ನೀರಾಗಿರುವಂತದ್ದು. ಬಾಯಾರಿಕೆ ನೀಗಿಸುವಂಥದ್ದು ನೀರಾಗಿರುವಂಥದ್ದು. ಗಿಡ ಮರ ಪ್ರಾಣಿಗಳಿಗೆ ತಂಪು ಕೊಡುವಂಥದ್ದು ನೀರಾಗಿರುವಂಥದ್ದು. ಹಾಗಾಗಿ ನಾನು ಯಾರು ಅಂದಾಗ ನೀರು ಉತ್ತರ ಬರುವಂಥದ್ದು ಆಗಿದೆ. ಇನ್ನು ಮೂರನೆಯದು, ನನ್ನ ಮೇಲೆ ನೀನಿರುವೆ, ಸಸ್ಯ ಬೆಳೆಯಲು ನೆರವಾಗುವೆ, ಜೀವರಾಶಿಗೆ ಆಸರೆಯಾಗುವೆ. ನನ್ನ ಮೇಲೆ ನೀನಿರುವೆ ಅಂದಾಗ ಭೂಮಿ ಮಣ್ಣಿನ ಮೇಲೆ ಇರುವಂತದ್ದಾಗಿದೆ. ಸಸ್ಯ ಬೆಳೆಯಲು ನೆರವಾಗುವಂಥದ್ದು ಯಾವುದು? ಮಣ್ಣು ಆಗಿರುವಂಥದ್ದು. ಜೀವರಾಶಿಗೆ ಆಸರೆಯಾಗಿರುವಂಥದ್ದು ಮಣ್ಣು. ಹಾಗಾಗಿ ನಾನು ಯಾರು ಅಂದಾಗ ಮಣ್ಣು ಈ ಒಗಟಿಗೆ ಉತ್ತರ ಬರುವಂಥದ್ದು ಆಗಿದೆ. ಇನ್ನು ನಾಲ್ಕನೇದು, ಹಣ್ಣು ಕಾಯಿ ನೀಡುವೆ, ತಂಪು ನೆರಳು ಕೊಡುವೆ, ನಾನಿಲ್ಲದೆ ಜೀವ ಜಾಲವಿಲ್ಲ. ಹಣ್ಣು ಕಾಯಿ ನೀಡುವಂಥದ್ದು ಯಾವುದು? ಮರ. ತಂಪು ನೆರಳು ಕೊಡುವಂಥದ್ದು ಮರ ಆಗಿರುವಂಥದ್ದು. ನಾನಿಲ್ಲದೆ ಜೀವಜಾಲವಿಲ್ಲ. ಜೀವಜಾಲ ಈ ಎಲ್ಲವನ್ನು ಒದಗಿಸುವಂಥದ್ದು ಮರ ಆಗಿರುವಂಥದ್ದು. ಹಾಗಾಗಿ ಮರ ಅಥವಾ ಕಾಡು ಸಹ ಇಲ್ಲಿ ಬರುವಂಥದ್ದು ಆಗಿದೆ. ಇನ್ನು ಐದನೇದು, ಬಸ್ಸು ಲಾರಿ ಕಾರು ಚಲಿಸಲು ನಾನು ಬೇಕು, ನಾನು ತಯಾರಾಗಲು ಸಾವಿರಾರು ವರ್ಷ ಬೇಕು, ಭೂಮಿಯೊಳಗಿನಿಂದ ನನ್ನ ತೆಗೆಯಬೇಕು. ಹಾಗಾದರೆ ನಾನು ಯಾರು ಅಂತ ಹೇಳಿದಾಗ ಪೆಟ್ರೋಲಿಯಂ ಇರುವಂತದ್ದಾಗಿದೆ. ಬಸ್ಸು ಲಾರಿ ಕಾರು ಚಲಿಸುವುದಕ್ಕೆ ಬೇಕಾಗಿರುವಂತದ್ದು ಪೆಟ್ರೋಲು ಡೀಸೆಲ್ ಆಗಿರುವಂತದ್ದು, ಅದರ ಕಚ್ಚಾ ತೈಲ ಪೆಟ್ರೋಲಿಯಂ ಆಗಿರುವಂತದ್ದು. ನಾನು ತಯಾರಾಗಲು ಸಾವಿರಾರು ವರ್ಷ ಬೇಕಾಗಿರುವಂತದ್ದು ಯಾವುದು? ಪೆಟ್ರೋಲಿಯಂ ಆಗಿರುವಂತದ್ದು. ಭೂಮಿಯೊಳಗಿನಿಂದ ತೆಗೆಯುವಂಥದ್ದು ಪೆಟ್ರೋಲಿಯಂ ಆಗಿರುವಂತದ್ದು. ಹಾಗಾಗಿ ಇದರ ಉತ್ತರ ಬರುವಂತದ್ದು ಪೆಟ್ರೋಲಿಯಂ ಆಗಿರುವಂತದ್ದು.
ಇನ್ನು ಆರನೇದು, ಪಾತ್ರೆ, ತಟ್ಟೆ, ಲೋಟ, ಚಂಬು ಎಲ್ಲವೂ ನನ್ನಿಂದ, ನಿನ್ನ ಕಿವಿ ಕಾಲ್ಗೆ ನಾನೇ ಅಂದ, ನಿನಗಾನಂದ, ಅದಿರು ರೂಪದಿ ಬಂದು ಗಟ್ಟಿಯಾಗುವೆ ನಿನ್ನಿಂದ, ನಾನು ಯಾರು ಅಂತ ಕೇಳಿರುವಂತ. ನಾನು ಯಾರು ಅಂದಾಗ ಲೋಹ ಆಗಿರುವಂಥದ್ದು. ಪಾತ್ರೆ, ತಟ್ಟೆ, ಲೋಟ, ಚಂಬು ಎಲ್ಲವೂ ತಯಾರಿಸುವಂಥದ್ದು ಲೋಹದಿಂದ ತಯಾರಿಸುವಂತದ್ದಾಗಿದೆ. ಕಿವಿಯಲ್ಲಿ, ಕಾಲ್ಗೆ ನಾನೇ ಅಂದ ನೀಡುವಂಥದ್ದು, ಆಭರಣಗಳನ್ನು ತಯಾರಿಸುವಂಥದ್ದು ಲೋಹದಿಂದ ಆಗಿರುವಂಥದ್ದು, ಚಿನ್ನ ಬೆಳ್ಳಿಯಿಂದ ತಯಾರಿಸುವಂಥದ್ದು. ಅದಿರು ರೂಪದಿ ಬಂದು ಗಟ್ಟಿಯಾಗುವೆ ನಿನ್ನಿಂದ. ಇಲ್ಲಿ ಅದಿರು ರೂಪದಿಂದ ತೆಗೆದು ಅದನ್ನ ಶುದ್ಧೀಕರಿಸಿ ಲೋಹ ಮಾಡುವಂಥದ್ದು ಆಗಿದೆ. ಹಾಗಾಗಿ ನಾನು ಯಾರು ಅಂದಾಗ ಲೋಹ ಆಗಿರುವಂತದ್ದಾಗಿದೆ. ಇನ್ನು ಏಳನೇದು, ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ. ಹಾಗಾದ್ರೆ ನಾನು ಯಾರು ಅಂದ್ರೆ ಕತ್ತಲೆ ಕಳೆಯುವಂಥದ್ದು ಯಾರು? ಸೂರ್ಯ. ಬೆಳಕು ನೀಡುವಂತನು ಸೂರ್ಯ. ಶಕ್ತಿಯ ಮೂಲ ಆಗಿರುವಂತನು ಸೂರ್ಯ. ಹಾಗಾಗಿ ನಾನು ಯಾರು ಅಂದಾಗ ಸೂರ್ಯ ಉತ್ತರ ಬರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 2 ಇರುವಂತದ್ದು, ನವೀಕರಿಸಬಹುದಾದ ಸಂಪನ್ಮೂಲಗಳನ್ನ ಬರೆಯಿರಿ ಅಂತ ಕೊಟ್ಟಿರುವಂತದ್ದು. ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ, ನವೀಕರಿಸಬಹುದಾಗಿರುವಂತಹ ಸಂಪನ್ಮೂಲಗಳು ಯಾವುದು ಅನ್ನೋದನ್ನ ಬರೆಯಬೇಕಾಗಿದೆ. ನವೀಕರಿಸಬಹುದಾಗಿರುವಂತಹ ಸಂಪನ್ಮೂಲಗಳಲ್ಲಿ ಜಲಶಕ್ತಿ, ಪವನ ಶಕ್ತಿ, ಅರಣ್ಯ ಸಂಪನ್ಮೂಲ, ಉಬ್ಬರವಿಳಿತ ಶಕ್ತಿ, ಸೂರ್ಯಶಕ್ತಿ ಅಥವಾ ಸೌರ್ಯಶಕ್ತಿ ಅಂತ ಹೇಳಿ ಕರೆಯುವುದು. ಹೀಗೆ ಇಲ್ಲಿ ಬರೆದಿರುವಂತದನ್ನು ನೀವು ಗಮನಿಸಬಹುದು. ಒಂದ್ ವೇಳೆ ಈ ಬರೆದಿರುವಂತದ್ದು ಅರ್ಥವಾಗದೇ ಇದ್ದಲ್ಲಿ ಇನ್ನೊಂದು ಬಾರಿ ಹೇಳುತ್ತೇನೆ, ನೋಡ್ಕೊಳ್ಳಿ. ಜಲಶಕ್ತಿ ಆಗಿರುವಂತದ್ದು, ಸೌರಶಕ್ತಿ ಆಗಿರುವಂತದ್ದು, ಪವನ ಶಕ್ತಿ ಆಗಿರುವಂತದ್ದು, ಉಬ್ಬರವಿಳಿತ, ಅರಣ್ಯ ಸಂಪನ್ಮೂಲಗಳು ನವೀಕರಿಸಬಹುದಾಗಿರುವಂತದ್ದು. ಯಾವುದನ್ನ ನಾವು ಪುನಃ ಪುನಃ ಉಪಯೋಗಿಸುವುದಕ್ಕೆ ಮತ್ತೆ ಬಳಸಿಕೊಳ್ಳುವುದಕ್ಕೆ ಸಾಧ್ಯವೋ ಅಂತವುಗಳನ್ನ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇನ್ನು ಈ ಒಂದು ಚಟುವಟಿಕೆಯಲ್ಲಿ ಚಟುವಟಿಕೆ 3, ನವೀಕರಿಸಲಾಗದ ಸಂಪನ್ಮೂಲಗಳನ್ನ ಬರೆಯಿರಿ. ಯಾವುದು ಒಂದು ಬಾರಿ ಉಪಯೋಗಿಸಿದೇವೆ ಮತ್ತೆ ಅದನ್ನ ಬಳಸುವುದಕ್ಕೆ ಸಾಧ್ಯವಿಲ್ಲವೋ, ಮತ್ತೆ ಅದು ಉತ್ಪಾದನೆ ಆಗುವುದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುವಂತದ್ದಾಗಿರ್ತದೋ ಅಂತ ಒಂದು ಸಂಪನ್ಮೂಲಗಳನ್ನ ನವೀಕರಿಸಲಾಗದ ಸಂಪನ್ಮೂಲಗಳು ಅಂತ ಹೇಳಿ ಕರೆಯುವಂತದ್ದಾಗಿದೆ. ನವೀಕರಿಸಲಾಗದ ಸಂಪನ್ಮೂಲಗಳಲ್ಲಿ ಪೆಟ್ರೋಲಿಯಂ, ಪೆಟ್ರೋಲ್, ಡೀಸೆಲ್, ಕೆರೋಸಿನ್ ಇವೆಲ್ಲ ಬರುವಂತದ್ದು ಪೆಟ್ರೋಲಿಯಂನಲ್ಲಿ ಬರುವಂತದ್ದು. ಇನ್ನು ನೈಸರ್ಗಿಕ ಅನಿಲ, ಪರಮಾಣು ಶಕ್ತಿ, ನಾವು ಬಳಸುವಂತ ಸೌದೆಗಳು, ಕಲ್ಲಿದ್ದಲು ಇವೆಲ್ಲ ಏನಾಗಿರುವಂತದ್ದು ನವೀಕರಿಸಲಾಗದ ಸಂಪನ್ಮೂಲಗಳಲ್ಲಿ ಬರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 4, ಸ್ವಚ್ಛ ಇಂಧನ ಎಂದರೇನು, ಇದರ ಬಳಕೆ ಇಂದಿನ ತುರ್ತು ಅಗತ್ಯ ಏಕೆ ಅಂತ ಹೇಳಿ ಕೇಳಿರುವುದು. ಸ್ವಚ್ಛ ಇಂಧನ ಎಂದರೇನು ಬರಿಬೇಕಾಗಿರುವಂತದ್ದು, ಇದು ಯಾಕೆ ಅವಶ್ಯಕತೆ ಇದೆ ಅನ್ನೋದನ್ನ ಬರಿಬೇಕಾಗಿದೆ. ವಾಯು ಮಾಲಿನ್ಯಕಾರಕ ಅಂಶಗಳನ್ನು ಸೂಸದೇ ಇರುವ ಇಂಧನವನ್ನು ಸ್ವಚ್ಛ ಇಂಧನ ಎಂದು ಕರೆಯಲಾಗುತ್ತದೆ. ಯಾವ ಒಂದು ಇಂಧನಗಳು ವಾಯು ಮಾಲಿನ್ಯಕಾರಕಗಳನ್ನು ಸೂಸುವುದಿಲ್ಲೋ ಅಂತ ಇಂಧನಗಳಿಗೆ ಸ್ವಚ್ಛ ಇಂಧನಗಳು ಅಂತ ಹೇಳಿ ಕರೆಯುವಂಥದ್ದು. ಉದಾಹರಣೆ ಜಲವಿದ್ಯುತ್ ಶಕ್ತಿಯಾಗಿರುವಂಥದ್ದು. ಇದು ಯಾವುದೇ ವಾಯು ಮಾಲಿನ್ಯಕಾರಕ ಸೂಸುವುದಿಲ್ಲ. ಇದು ಹವಾಮಾಲಿನ್ಯ ವಿರುದ್ಧ ಹೋರಾಡಲು ಅತಿ ತುರ್ತು ಅಗತ್ಯವಾಗಿದೆ. ಇಂದು ಬಹಳಷ್ಟು ಪ್ರಮಾಣದಲ್ಲಿ ಹವಾಮಾಲಿನ್ಯ ಉಂಟಾಗುವಂಥದ್ದು ಆಗ್ತಾ ಇದೆ. ಈ ಹವಾಮಾಲಿನ್ಯವನ್ನು ತಡೆಗಟ್ಟಬೇಕು ಅಥವಾ ವಾಯು ಮಾಲಿನ್ಯವನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ಈ ಸ್ವಚ್ಛ ಇಂಧನ ಬಹಳ ಉಪಯೋಗಕಾರಿಯಾಗಿರುವಂತಹ ಪರಿಸರ ಮಾಲಿನ್ಯ ಆಗ್ತಾ ಇದೆ. ಇಲ್ಲಿ ಉಷ್ಣಾಂಶದ ಪ್ರಮಾಣ ಹೆಚ್ಚಾಗ್ತಾ ಇರುವಂತದ್ದು, ವಾಯು ಮಲಿನವಾಗಿ ಈ ದೆಹಲಿ ಅಂತ ಪ್ರದೇಶಗಳಲ್ಲಿ ಅನೇಕ ಸಮಸ್ಯೆಗಳು ಈ ವಾಯು ಮಾಲಿನ್ಯದಿಂದ ಉಂಟಾಗ್ತಾ ಇರುವಂತದನ್ನ ಗಮನಿಸಬಹುದಾಗಿರುವಂತದ್ದಾಗಿದೆ. ಆ ಕಾರಣಕ್ಕೋಸ್ಕರ ಈ ಒಂದು ಸ್ವಚ್ಛ ಇಂಧನ ಇಂದಿನ ಬಳಕೆ ಅತಿ ಅಗತ್ಯವಾಗಿರುವಂತಹ ಅಂಶ ಆಗಿರುವಂತದ್ದು ಆಗಿದೆ.
ಇನ್ನು ಚಟುವಟಿಕೆ 5, ನಿಮ್ಮ ಮನೆಯಲ್ಲಿ ನೀವು ಶಕ್ತಿ ಸಂಪನ್ಮೂಲಗಳನ್ನು ಉಳಿಸಬಹುದಾದ ಮಾರ್ಗಗಳನ್ನು ತಿಳಿಸಿ. ಯಾವ್ಯಾವ ಮಾರ್ಗಗಳ ಮೂಲಕ ಶಕ್ತಿ ಸಂಪನ್ಮೂಲಗಳನ್ನು ಉಳಿಸಬಹುದು ಅನ್ನೋದನ್ನ ಬರಿಬೇಕಾಗಿರುವಂಥದ್ದು. ಇಲ್ಲಿ ನಾವು ಕೆಲವೊಂದಿಷ್ಟನ್ನ ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿರುವಂತದ್ದು. ನೀವು ಸಹ ನಿಮ್ಮ ಸುತ್ತಮುತ್ತ ಮನೆಯಲ್ಲಿ ಗಮನಿಸಿ ಎಲ್ಲೆಲ್ಲಿ ಇದನ್ನು ಉಳಿಸಬಹುದು ಅನ್ನೋದನ್ನ ವಿಚಾರ ಮಾಡಿ ಉತ್ತರಿಸಬಹುದಾಗಿರುವಂತದ್ದು. ಈಗ ಮನೆಗಳಲ್ಲಿ ಅನಗತ್ಯವಾಗಿ ವಿದ್ಯುತ್ ದೀಪ ಮತ್ತು ಫ್ಯಾನ್ಗಳು ಉರಿಯದಂತೆ ನೋಡಿಕೊಳ್ಳುವುದು. ಕೆಲವೊಂದು ಟೈಮ್ನಲ್ಲಿ ಮನೆ ಹೊರಗಡೆ ಹೋಗ್ತಾ ಇರುವಂತ ಸಂದರ್ಭದಲ್ಲೂ ಸಹ ವಿದ್ಯುತ್ ದೀಪ ಆನ್ ಆಗಿರುವಂತದ್ದಾಗಿರುತ್ತೆ, ಫ್ಯಾನ್ಗಳು ಆನ್ ಆಗಿರುವಂತದ್ದಾಗಿರುತ್ತೆ. ಅವುಗಳು ಆ ರೀತಿ ಉರಿಯುವುದನ್ನ ತಪ್ಪಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಅಡಿಗೆ ಒಲೆಗಳನ್ನು ಅಗತ್ಯಕ್ಕೆ ತಕ್ಕಂತೆ ಬಳಸಿ ಅನಗತ್ಯ ಪೋಲು ಆಗದಂತೆ ನೋಡ್ಕೊಳ್ಬೇಕು. ಈಗ ಅಡಿಗೆ ಒಲೆಗಳನ್ನು ಯಾವ ರೀತಿ ಮಾಡುವಂತದ್ದಾಗಿರ್ತದೆ, ಇನ್ನು ಪ್ರಿಪರೇಷನ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಒಲೆಗಳನ್ನು ಹಚ್ಚಿ ಬಿಡುವಂತದ್ದು ಸಹ ಆಗಿರ್ತದೆ. ಅಂತದನ್ನು ಪೋಲಾಗುವಂತದನ್ನ ನಿಯಂತ್ರಿಸಬೇಕಾಗಿರುವಂತ ಸೌರ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸುವುದು. ಇದನ್ನ ಇದು ಮಾಡೋದಕ್ಕೆ ನಮ್ಮ ನಮ್ಮ ಮನೆಗಳಲ್ಲಿ ಎಲ್ಲಿ ಸಾಧ್ಯವೋ ಅಲ್ಲಿ ಎಲ್ಲನೂ ಸಹ ಸೌರ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಿ ಅದನ್ನ ಬಳಸಿಕೊಳ್ಬಹುದು ಸಹ ಆಗಿರುವಂತದ್ದಾಗಿರ್ತದೆ. ಹೀಗೆ ಮಾಡುವುದರ ಮೂಲಕ ಏನಾಗುವಂಥದ್ದು, ಈ ಒಂದು ಶಕ್ತಿ ಸಂಪನ್ಮೂಲಗಳನ್ನು ಉಳಿಸಬಹುದಾಗಿರುವಂತದ್ದು ಸಹ ಆಗಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆ ಹಾಳೆಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತದೆ. ಆ ಒಂದು ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ಬೇರೆ ಬೇರೆ ವಿಡಿಯೋಗಳು ಕಾಣಿಸ್ತಾ ಇರುವಂತದ್ದಾಗಿರ್ತದೆ. ನಿಮ್ಗೆ ಯಾವ್ದು ಅವಶ್ಯಕತೆ ಇರುತ್ತೋ ನೋಡ್ಬೇಕನ್ನಿಸ್ತೋ ಅಂತ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದಾಗಿರುವಂತದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.